ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ನಿಜಗುಣ ಶಿವಯೋಗಿಗಳಂತಾರ. ಮಾನವ ಜನ್ಮದಕ್ಕಿಂತ ಈ ಜಗತ್ತೊಳಗ ಯಾವ ಜನ್ಮವೂ ಶ್ರೇಷ್ಠವಾದದ್ದಲ್ಲ. ಜಂತೂನಾಂ ನರಜನ್ಮ ದುರ್ಲಭ. ಎಲ್ಲ ಜೀವಕೋಟಿ ಒಳಗೆ ಶ್ರೇಷ್ಠವಾಗಿರುವಂತಹದ್ದು ಜನ್ಮ ಯಾವುದು ಅಂದ್ರೆ ಅದು ಮಾನವ ಜನ್ಮ. ಅದಕ್ಕಾಗಿ ಮಾನವ ಜನ್ಮಕ್ಕೆ ನಾವು ಬಂದ ಮೇಲೆ ಮಾಡುವಂಥ ಕರ್ತವ್ಯ ಏನು ಅಂತ ಕೇಳಿದ್ರೆ, ಈಗೇನು ನಾವು ಸುಟ್ಟಟ್ಟಿ ಗ್ರಾಮದವರು ನವರಾತ್ರಿ ನಿಮಿತ್ತ ಮಾಡಿಕೊಂಡು ತಾಯಿಯ ಪುಣ್ಯ ಸ್ಥಾನದೊಳಗೆ ನಾವು ನೀವೆಲ್ಲ ಈ ಸಂಸಾರದ ಒತ್ತಡದಿಂದ ದೂರಾಗಿ ಬಂದು ಆ ತಾಯಿಯ ಪುರಾಣವನ್ನ ಮಹಿಮೆಯನ್ನ ಏನು ಕೇಳಬೇಕಂತ ಬಂದೀವಲ್ಲ, ಇದು ಮಾನವ ಜನ್ಮದ ಸಾರ್ಥಕತೆ ಅನ್ನೋದನ್ನು ನಾವು ಪಕ್ಕ ತಿಳ್ಕೋಬೇಕು. ಎಲ್ಲರಿಗೂ ಇದು ಸಿಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದೇನೆ. ಕೂಡಲ ಸಂಗನ ಶರಣರ ವಚನ, ಪಾಪಿಗಳಿದ್ದಲ್ಲಿ ರೂಪುಳ್ಳ ವಸ್ತು ತೋರಬಾರದು. ಗ್ರಾಮದೊಳಗೆ ಸಾಕಷ್ಟು ಜನ ಇದ್ರು ಪುಣ್ಯದ ಫಲ ಇತ್ತು ಅಂದ್ರೆ, ಪುಣ್ಯದ ಉತ್ಕಟ ಇಚ್ಛೆ ನಮಗಿತ್ತು ಅಂತ ಕೇಳಿದ್ರೆ ಮನಸ್ಸ ನವರಾತ್ರಿ ಒಳಗೆ ನಾನು ಒಂದೆರಡು ಮಾತುಗಳನ್ನು ಕೇಳಬೇಕು, ತಾಯಿಯ ದರ್ಶನವನ್ನು ಮಾಡಿಕೊಂಡು ಜನ್ಮವನ್ನು ಪಾವನ ಮಾಡ್ಕೋಬೇಕೆಂಬ ಭಾವನೆ ಬರ್ತದ ಇಲ್ಲ ಕರೆ, ಇಲ್ಲದ್ರ ಅದು ಬರೋದಿಲ್ಲ. ಹೋಗೋವ್ರು ಹೋಗ್ರಿ, ಬಿಡೋವ್ರು ಬಿಡ್ರಿ ಅಂತ ಅನಿಸ್ತು. ಯಾಕಂತ ಕೇಳಿದ್ರೆ ಮನುಷ್ಯರಾಗಿ ನಾವು ಹುಟ್ಟಿ ಬಂದದ್ದು ಒಂದು ದೃಷ್ಟಾಂತ ನೆನಪಾಗ್ತದ ನನಗೆ. ನೀವು ಅಂತೀರಿ ಬಂದದ್ದು ಯಾವನೇ ಒಬ್ಬ ಮನುಷ್ಯ ಒಂದು ಕೆಲಸಕ್ಕೆ ಬಂದದ್ದಂದ್ರೆ ಆ ಕೆಲಸ ಆತಂದ್ರೆ ಏನಂತೀರಿ ನೀವು? ಏ ನೀ ಬಂದದ್ದ ಚಲೋ ಆತ ಚಲೋ ಆತ ಅಂತೀರಿಲ್ಲ ಅವ. ಏ ತಂಗಿ ನೀ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನೀ ಬಂದದ್ದು ಕೆಲಸ ಚಲೋ ಆತವ ಅಂತೀರಿ. ನಮ್ಮ ಮಂದಿನ ಕೇಳಬೇಕು, ಅಕಸ್ಮಾತ್ ಬಂದ ಕೆಲಸನೂ ಆಗಲಿಲ್ಲ, ಅವ್ನು ಬಂದದ್ದು ಸುಮಾರು ಆತಂದ್ರೆ ಏನಂತಾರ ಅಂದ್ರೆ ನೀ ಬಂದದ್ದಲ್ಲ ಅಂತೀರಿ ನೀವು, ಬಂದದ್ದಲ್ಲ ಪಾಸ್. ಹಂಗ ನಾವು ಮಾನವರಾಗಿ ಬಂದು ಬರೇ ಸಂಸಾರ, ಬರೇ ಪ್ರಪಂಚ, ಹೆಣ್ಣ ಹೊನ್ನ ಮನ್ನ ಗಳಿಸೋದು ಬರೇ ನಾವು ಮಾಡ್ಕೋತವಾದ್ವಿ ಅಂದ್ರೆ ದೇವ್ರಂತಾನ ನೀ ಈ ಭೂಮಿಗೆ ಬಂದದ್ದಲ್ಲ ಬಾರ್ಸದ್ದಲ್ಲಪ್ಪ, ಬಂದ ಪ್ರಯೋಜನ ಇಲ್ಲ. ಯಾಕಂತ ಕೇಳಿದ್ರೆ ಮೊನ್ನೆ ಹೇಳಿನ 2 ದಿವಸ ಹೇಳಕತ್ತೇನೆ, ಕೂಡಲ ಸಂಗಮ ದೇವ ನೊಲಿಸ ಬಂದ ಪ್ರಸಾದ ಕಾಯ ಕೆಡಿಸಲಾಗದು. ಆ ದೇವಿಯನ್ನು ಒಲಿಸೊಳಕ್ಕಾಗಿ ಬಂದದ ರೀ ಈ ಮಾನವ ಜನ್ಮ, ಪರಮಾತ್ಮನ ಒಲಿಮೆಗಾಗಿ ಬಂದದ, ಅಧ್ಯಾತ್ಮದ ಅವರ ಅರಿವಿಗಾಗಿ ಈ ಜನ್ಮ ಬಂದದ. ಎಲ್ಲ ಜನ್ಮಗಳು ಬಂದಂಗ 1 2 3 84 ಲಕ್ಷ ಯೋನಿ ಒಳಗೆ ನಾವೆಲ್ಲ ಹುಟ್ಟಿ ಬಂದೀವ, ಬಂದದ್ದಲ್ಲ ಬಾರಿಸಿದ್ದಲ್ಲ ಆಗಿಬಿಟ್ಟು. ಏನದ ರೀ, ಏನು ಮಾಡಿದಪ್ಪ, ಏನು ಮಾಡ್ರಿಪ್ಪ ಮನುಷ್ಯರಾಗಿ ಹುಟ್ಟಿ ಬಂದಂದ್ರೆ ಇದನ್ನ ಹೇಳವ್ರು, ಅಜ್ಜಾರ 10 ಎಕರೆ ಭೂಮಿ ತಗೋನಿ, ಯಾ ಮನಿ ಮ್ಯಾಲ ಮನಿ ಕಟ್ನಿ. ನಮ್ಮದು ನೋಡ್ರಿ, ಅತ್ನ್ಯಾಗೂ ಒಂದೈತಿ, ಐಗಳ್ಯಾಗೂ ಒಂದೈತಿ, ಜಮಖಂಡ್ಯಾಗ ಎರಡು ಅದಾವ, ಬೆಂಗಳೂರಾಗ ನಾಲ್ಕು ಅದಾವ. ಅದಾವ, ನಿನಗೇನ ಲಾಭ ಅದ? ಇವು ಯಾವರ ನಿನ್ನ ಕಾಪಾಡ್ತಾವೇನು? ನಿನ್ನ ಜೊತೆ ಬರ್ತಾವೇನು? ನಿನಗೆ ಆನಂದ ಏನಾರು ಕೊಡ್ತಾವೇನು? ನೋ ನೋ ನೋ, ಸಾಧ್ಯನೇ ಇಲ್ಲ ಜೀವನದೊಳಗೆ. ಅದಕ್ಕೆ ಬಂದಿದ್ದಲ್ಲ, ನೀ ಎದಕ್ಕೆ ಬಂದದೆ ಅಂತ ಕೇಳಿದ್ರೆ ಭಗವಂತನ ಒಲಿಮೆಗಾಗಿ ಬಂದದಪ್ಪ. ಅನಿಮಿತ್ತ ಅರಿಗಡೆನಿಪ ಕಾಮಾದಿಗಳಿಗೆ ತನುವನೇಕವ ನಿತ್ಯ ಭವ ಭವಂಗ. ಕಾಮ, ಕ್ರೋಧ, ಲೋಭ, ಮೋಹ, ಮದಮಚ್ಚರಕ್ಕಾಗಿ, ಈ ಸಂಸಾರಕ್ಕಾಗಿ ಸಾಕಷ್ಟು ಜನ್ಮಗಳನ್ನು ಏನು ಮಾಡಿದಪ್ಪ ಅಂತ ಕೇಳಿದ್ರೆ ಮದುವೆ ಆದ್ನಿ ಇಷ್ಟ. ಒಂದು ಎರಡು ಮೂರು, ಒಂದು ಎರಡು ಗಂಡ ಎರಡು ಹೆಣ್ಣ ಮಕ್ಕಳಾದವು ರೀ. ಕಮ್ಮಗೆ ತಿಂದಿವ್ರಿ, ಕಮ್ಮಗೆ ಹುಟ್ಟಿದವ್ರಿ, ಕಮ್ಮಿ ಬೆಳೆದೇವ್ರಿ, ಕಮ್ಮಗೆ ಅಲ್ಲಿಗೆ ಬಡದು ಹೊಂಟ್ರಿ. ಮತ್ತೆ ಏನು ಮಾಡಿದೆ ನೀನು? ಏ ಈ ಈ ಈ ಮಾಡೋ ಕೆಲಸ ದನಾನು ಮಾಡ್ತಾವಪ್ಪ, ನೀ ಅಲ್ಲ, ಇದನ್ನು ದನಾನು ಮಾಡ್ತಾವ, ಮಾಡ್ತಾವಿಲ್ಲ? ನಾ ಹೇಳುದಿಲ್ಲ, ಶಾಸ್ತ್ರ ಹೇಳ್ತದ, ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯಮಿ ತತ್ ಪಶು ಭಿನ್ನರಾಣ. ಎಷ್ಟು ಚಂದ ಬರೆದ್ರು. ಈ ಕೆಲಸ ಏನಂತಾರೆ, ಇದನ್ನು ಎಲ್ಲರೂ ಮಾಡ್ತಾರೆ. ದನಗಳು ಏನು ಮಾಡ್ತಾವ? ಹೊಟ್ಟಿಗೆ ತಿಂತಾವ, ಎರಡು ಮಕ್ಕಳನ್ನು ಹಡಿತಾವ, ಬೇಯಕ್ಕೆ ಬಂದ್ರೆ ಅಂಜುತ್ತಾವ, ಬಡ್ಯಾಕ ಬಂದ್ರೆ ಓಡಿ ಹೋಗ್ತಾವ. ನೀನು ಅದನ್ನ ಮಾಡ್ತೀನಿ, ನಿನಗ ಅವಕ್ಕ ಏನು ವ್ಯತ್ಯಾಸ ಅದ? ಧರ್ಮವು ತೇಷಾಂ ಅಧಿಕ ವಿಶೇಷ. ಧರ್ಮ ಇತ್ತು ಅಂದ್ರೆ ಆ ಮನುಷ್ಯ, ಆ ಧರ್ಮವುಳ್ಳ ಮನುಷ್ಯ ಪಶುಗಳಕ್ಕಿಂತ ಶ್ರೇಷ್ಠ ಆಗ್ತಾನ. ಧರ್ಮೇಣ ಹೀನಃ ಪಶುಭಿ ಸಮಾನ. ಯಾರಲ್ಲಿ ಧರ್ಮ ಇಲ್ಲ, ಯಾರಲ್ಲಿ ಶಾಸ್ತ್ರ ಪುರಾಣ ಪ್ರವಚನ ಅಧ್ಯಾತ್ಮದತ್ತ ಮುಖ ಇಲ್ಲ, ದೇವರು ದಿಂಡ್ರ ಅಧ್ಯಾತ್ಮ ಗುರು ಹಿರಿಯರು ತಂದೆ ತಾಯಿ ಅಂಥೇಳಿ ಅಧ್ಯಾತ್ಮದ ರುಚಿ ಯಾರಿಗಿಲ್ಲ, ಅವರಿಗೆ ಆ ಪಶುಗಳಿಗೆ ಏನೇನು ವ್ಯತ್ಯಾಸ ಇಲ್ಲ. ನಾ ಹೇಳೋದಲ್ಲ, ಶಾಸ್ತ್ರ ಹೇಳ್ತಾ, ಆಹಾರ ನಿದ್ರಾಭಯ ಮೈಥುನಂಚ. ನಿನ್ನಂಗನ ದನ ಊಟ ಮಾಡ್ತಾವು, ನಿನ್ನಂಗನ ಅವು ಎರಡು ಮಕ್ಕಳ ಹಡಿತಾವು, ನಿನ್ನಂಗನ ಮಣ್ಕೋತಾವು, ನಿನ್ನಂಗನ ತಿರುಗಾಡ್ತಾವು. ಮತ್ತು ನಿನಗ ಅವಕ್ಕ ಏನು ವ್ಯತ್ಯಾಸ ಅದ? ಇಷ್ಟ ಮಾಡೋದು ಅದರ ಮನುಷ್ಯ ಯಾಕೆ ಅನ್ಬೇಕು ನಿನಗ? ಅವಕ್ಕಿಲ್ಲಿ ಶಾಸ್ತ್ರ ಕೇಳಕ್ಕೆ ಬರ್ತಾವ್ರಿ, ಪುರಾಣ ಕೇಳಕ್ಕೆ ಬರ್ತಾವು? ಯಾಕೆ ನಿನಗೆ ಚಲೋ ಅಂದಾರ? ಯಾರ ಶಾಸ್ತ್ರ ಕೇಳ್ತಾರ, ಯಾರ ದೇವರ ಗುಡಿಗೆ ಬರ್ತಾರ, ಯಾರಿಗೆ ದಾನ ಧರ್ಮ ಮಾಡ್ತಾರ, ಯಾರಿಗೆ ಗುರುವಿನ ಬಗ್ಗೆ ಸೇವಾ ಮಾಡಬೇಕೆಂಬ ಭಾವ ಬರ್ತದ, ಧರ್ಮದ ಹಾದಿ ಒಳಗೆ ನಡಿಬೇಕು ಅನ್ನುವಂಥದ್ದು ಬರ್ತದ, ಅವ್ರಿಗೆ ಮನುಷ್ಯರನ್ನಬೇಕು. ಇದನ್ನು ಬಿಟ್ಟು ದನಗಳು ಮಾಡೋ ಕೆಲಸ ಅಟ್ಟ ನೀ ಮಾಡಿದೆ ಅಂದ್ರೆ ಪಶುಬಿ ಸಮಾನ. ಶಾಸ್ತ್ರ ಹೇಳ್ತದ, ನೀನು ದನ ಇದ್ದ. ಅವ ನಾಲ್ಕು ಕಾಲಿನ ಹೋದವ, ನೀನು ಈ ಎರಡು ನನ್ನ ಮೇಲೆ ಯಾರು ಸಿಟ್ಟಿಗೆ ಬರಬೇಡ್ರಿ, ಶಾಸ್ತ್ರ ಇದ್ದದ್ದೇ ಹೇಳ್ತಾನ. ಇದ್ದಕ್ಕಿದ್ದಂಗೆ ಹೇಳವ. ಸದ್ಗುರು ಇರಬೇಕು ಎಂತಾವ, ಇದ್ದಕ್ಕಿದ್ದಂಗೆ ಹೇಳವ. ಏನಾರ ಹೇಳಿ ಚಪ್ಪಡಿಗೆ ಬಡ್ಸೋದು ಭಾರಿ ಹೇಳಿದ ಸ್ವಾಮಿ ಅಲ್ಲದು, ಇದ್ದಕ್ಕಿದ್ದಂಗೆ. ಸಿಟ್ಟಿಗೆ ಬಂದ್ರೆ ಮುಂದಿನ ವರ್ಷ ಕರ್ಸಾಕಿಲ್ಲ, ಮತ್ತೊಬ್ಬನ ಕರ್ಸಿದ್ರೆ ಅವನು ಇದನ್ನ ಹೇಳವ ನಿಮಗೆ. ಯಾಕಂದ್ರೆ ಇದ್ದದ್ದ ಹೇಳ್ಬೇಕಲ್ರಿ. ನಮಗೆ ಮಾನವ ಮಹಾತ್ಮರು ಪುರಾಣ ಪುಣ್ಯ ಕಥೆಗಳು ಯಾಕೆ ಬೇಕಂದ್ರೆ ನಮ್ಮನ್ನು ಎಚ್ಚರ ಮಾಡಾಕದಾವಲ್ರಿ, ಎಚ್ಚರ ಮಾಡಾಕದಾವ. ಬಿಡು ಇದನ್ನು, ಇದನ್ನು ಬಿಡಪ್ಪ. ಏನೇ ನೋಡಿ ನೋಡ್ರಿ, ನೀವೆಲ್ಲ ಬಂದೀರಿ, ಯಾವ ದನಗಳ ಶಾಸ್ತ್ರ ಕೇಳಕ್ಕೆ ಬರ್ತಾವನ? ಬರ್ತಾವ. ಪಶು ಪಕ್ಷಿಗಳ ದನ ಶಾಸ್ತ್ರ ಕೇಳಕ್ಕೆ ಗುಡಿಗೆ ನೀವು ಬರ್ತೀರಿ, ಸೋಮವಾರ ಮಂಗಳವಾರ ದೇವರಿಗೆ ಬರ್ತೀರಿ, ದನಗಳು ಬರ್ತಾವ, ಶಾಸ್ತ್ರ ಕೇಳ್ತಾವ. ಈಗ ಬಂದಿರ್ತಾವ ಅವು, ಸುಮ್ಮ ಮನೆಗಿರ್ತಾವ. ಅದಕ್ಕೆ ಅಂದಿರ್ಬೇಕು ಅವ್ರು ಏನು ಅಂತ ಕೇಳಿದ್ರೆ, ಏನಾದರಾಗು ಏನ್ರಿ ಮೊದಲು ಮಾನವನಾಗು. ಎಷ್ಟು ಚಂದ ಬರದಾರ ತಿಳ್ಕೊರಿ. ನಾ ಸುಮ್ಮನೆ 2 ದಿವಸ ಏನೋ ಹೇಳ್ಕೊತ ಅಂತ ನಿನ್ನ ಪಕ್ಕ ಬಿಡ್ತ, ಯಾಕಂದ್ರೆ ನಿಮ್ಮ ಮನಸ್ಸು ಸಿಗುತ್ತಾಗ ಸುಮ್ಮನೆ ಇರ್ಬೇಕಾಕೈತಿ. ನಾನು ಏನಾದ ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಕೊನೆಗದ ನಿನ್ನ ಒಲಿವಿನಂತಾಗು. ನಿನ್ನ ಮನಸ್ಸಿಗೆ ಏನು ತಿಳಿತೈತಿ ನೀ ಆಗ, ಆದರೆ ಏನಾದರಾಗು, ಏನಾಗ್ರಿ ಮೊದಲು ಮಾನವನಾಗು. ಅಂದ್ರೆ ನೀವೇನಾಗಿಲ್ಲ ಅಂದಂಗ ಆತ. ಸಿಟ್ಟಿಗೆ ಬರಬೇಡ್ರಿ, ನೀ ಅದನ್ನ ಹೇಳಕೈತೇನೆ. ಅವ್ರು ಯಾರಿಗೆ ಹೇಳ್ತಾರೆ ಇದನ್ನ? ಒಂದು ದನಕ್ಕೆ ಏನಾರು ಹೇಳಕ್ ಬರ್ತೈತೇನೆ? ಏ ದನವೇ ಏನಾದರಾಗು ಮೊದಲು ಮಾನವನಾಗು ಅಂತ ದನಕ್ಕೆ ಹೇಳಕ್ ಬರುದಿಲ್ಲ. ಒಂದು ನಾಯಿಗೆ ನೀ ಏನಾರೇ ಆಗ ಮೊದಲು ಮಾನವನಾಗು ಅಂತ ಹೇಳಕ್ ಬರುದಿಲ್ಲ. ಅಂದ್ರೆ ಯಾರಿಗೆ ಹೇಳ್ತಾರಂದ್ರೆ ಮನುಷ್ಯರಂತ ನಾವೇನು ತಿಳ್ಕೊಂಡಿವಲ್ಲ, ಮನುಷ್ಯರಂತ ನಾವೇನು ತಿಳ್ಕೊಂಡಿವಲ್ಲ, ನಾವು ಮನುಷ್ಯತ್ವ ಗುಣ ನಮ್ಮಲ್ಲಿ ಇಲ್ಲದಕ್ಕಾಗಿ ಅವ್ರಂತಾರ ಬ್ರಾಹ್ಮಣನಾಗು ಕ್ಷತ್ರಿಯನಾಗು ನಿನ್ನ ಒಲಿವಿನಂತನಾಗ ಏನಾದರಾಗು ಮೊದಲು ಮಾನವನು ಆಗು. ಈ ಕಾಯ್ದೆಗಳು ಯಾರಿಗದಾವ ಅಂದ್ರೆ ಮನುಷ್ಯನಿಗೆ ಕಾಯ್ದೆ ಅದಾವ. ಕಾನೂನ ಅಂತೇನು ಬರ್ತದಲ್ಲ, ಇದು ಮನುಷ್ಯನಿಗೆ ಕಾನೂನು ಅದ, ದನಗಳಿಗೆ ಕಾನೂನು ಇರೋದಿಲ್ಲ. ಹೆಂಗ್ರಿ? ದನಗಳಿಗೆ ಕಾನೂನು ಇರೋದಿಲ್ಲ. ಈಗ ಬರ್ದಿರ್ತಾರೆ ಬಸ್ ಸ್ಟ್ಯಾಂಡ್ದಾಗೋದು ಬರ್ದಿರ್ತಾರೆ ಏನಂತ ಕೇಳಿದ್ರೆ, ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ 5,000 ರೂಪಾಯಿ ದಂಡ, 3 ತಿಂಗಳ ಜೈಲು ಶಿಕ್ಷೆ ಬರ್ದಿರ್ತಾರಿಲ್ರಿ ಬಸ್ ಸ್ಟ್ಯಾಂಡ್ದಾಗ ಗಾಡಿ ಮೇಲೆ ಬರ್ತಾರೆ. ಇಲ್ಲಿ ಮೂತ್ರ ವಿಸರ್ಜನೆ ಮಾಡಕೂಡದು, ಮಾಡಿದರೆ 5,000 ರೂಪಾಯಿ ದಂಡ, 3 ತಿಂಗಳ ಜೈಲು ಶಿಕ್ಷೆ ಅಂತ ಬರ್ದಿರ್ತಾರೆ. ದನ ನಾಯಿ ಕತ್ತಿ ಅಲ್ಲೇ ಮಾಡ್ತಾವ, ಅವಕ್ಕೆ ದಂಡ ಕಟ್ಟ್ಯಾರು, ಅವನು ಜೈಲಿಗೆ ಹಾಕ್ತಾರು. ಅವಕ್ಕೆ ಕಾನೂನ ಇಲ್ಲ. ಶಾಸ್ತ್ರ ಪುರಾಣ ಕಾನೂನ ಕಾಯ್ದೆ ನಾವು ಮನುಷ್ಯರಂತ ಏನು ತಿಳ್ಕೊಂಡಿವಲ್ಲ ನಮಗದಾವ. ಇವು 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 ದನ ಚಲೋ, ಅದಕ್ಕಿಂತ ಇವು ಅದನ್ನು ಓದ್ಕೋತನ ಅಲ್ಲೇ ಒಂದಕ್ಕೆ ಮಾಡಿ ಬರ್ತಾವೆ. ಏನು ಮಾಡೋದೈತಿ?
ಇವನ್ ಹಾಕ್ಬೇಕು ನೋಡೋದು. ಅದಕ್ಕಾಗಿ ಮೊದಲು ನೀವು ಮಾನವ ಆಗಪ್ಪ. ಯಾಕಂದ್ರೆ ಮಾನವ ಯಾಕೆ ಆಗಿಲ್ಲ ನಾವೇನೋ ಅಂತ ಕೇಳಿದ್ರೆ, ಮಾನವ ಅನ್ನೋ ಅರ್ಥ ಅಷ್ಟು ಸರಳಿಲ್ಲ. ನಾವೇನೋ ಮನುಷ್ಯರು ಮನುಷ್ಯರಂತ ನಾವು ತಿಳ್ಕೊಂಡು ಇಲ್ಲೊಂದು ಎರಡು ಕಣ್ಣ, ಎರಡು ಕಿವಿ, ಎರಡು ಬಾಯಿ, ಕಟಬಾಯಿ ಹರಿದು ಕಳಿಸಿಬಿಟ್ಟಾನ ದೇವರ. ಸುಮ್ಮ ಹುಟ್ಟಾನ, ಹಿಂದೆ ಮಾಡಿದ ಕರ್ಮದಿಂದಲೇ ಹುಟ್ಟಿ ಬಂದವೆಲ್ಲ ಕರೆ. ಮಾನವತ್ವದ ಗುಣಗಳು ನಮ್ಮಲ್ಲಿ ಇಲ್ಲದೇ ಇದ್ರೆ ನಾವು ಮಾನವರಾಗಕ್ಕೆ ಯೋಗ್ಯಲ್ಲ, ನಾಲಾಯಕ ಅದ, ನಾಲಾಯಕ. ನೋಡ್ರಿ, ಇಲ್ಲಿ ಬಂದು ನಮ್ಮ, ನಾನು ನಿಮಗೆ ಬೇಯಕೈತಿಲ್ಲ, ಯಾರ ಅಧ್ಯಾತ್ಮದ ತವ್ರ ಮನೆ ಅನ್ಸೊಂದು ಸುಟ್ಟಟ್ಟಿ ಗ್ರಾಮದೊಳಗೆ ಎಲ್ಲೋ ಬಸ್ ಸ್ಟ್ಯಾಂಡ್ದಾಗ ಎಲ್ಲೋ ದಾಬಾದಾಗ ಕುಂತ ಕಾಲ ಕಳೀತಾರಲ್ಲ, ಅವ್ರಂತೀವು ಪಶು ಬಿ ಸಮಾನ. ನೀವಿಲ್ಲಿ ಕುಂತವರು ಮಾನವರಾಗಕ್ಕೆ ಯೋಗ್ಯದರಿ. ಏನಾದರಾಗು ಮೊದಲು ಮಾನವನಾಗ. ಮನುಷ್ಯರಂತ ನಮ್ಮಂಥವ್ರಿಗೆ ಅಂದಿಲ್ರಿ. ಸುಮ್ಮ ಏನಾರ ಊಟ ಮಾಡ್ತೀವ, ತಿರುಗಾಡ್ತೀವ, ಹಿಂಗೆ ಮಾಡ್ತೀವ ಅಂತ ಕೇಳಿದ್ರೆ ನಮಗೆ ಮನುಷ್ಯರು ಅಂದಿಲ್ಲ. ಮಾನವ ಅನ್ನೋದಕ್ಕೆ ಅರ್ಥ ಭಾಳ ದೊಡ್ಡದದ. ಮನುಷ್ಯ ಅನ್ನೋದಕ್ಕೂ ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ನಿಜಗೊಂಡ್ರಂತಾರೆ. ನರ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ಯಾವುದಿಲ್ಲ. ಮಾನವ ಜನ್ಮ ಬಹು ದೊಡ್ಡದು. ಏನ್ರಿ ಇದಕ್ಕೆ ಎಷ್ಟು ಅರ್ಥ ಅದ ರೀ? ಸುಮ್ಕ ಹುಟ್ಟೇದಿವಿ ಅಂದ್ರಲ್ಲ, ಅದರ ವ್ಯಕ್ತಿತ್ವವನ್ನು ತಿಳ್ಕೋಬೇಕು, ಅದರ ಧರ್ಮದ ದಾರಿ ಒಳಗೆ ನಾವು ನಡಿಬೇಕು. ಮಾನವರಂದ್ರೆ ನಮ್ಮ ನಿಮ್ಮಂಥವ್ರಿಗೆ ಮಾನವರಂದಿಲ್ಲ, ತತ್ವಜ್ಞಾನಿಗಳಿಗೆ ಮಾನವರು ಮಾನವರು ಅಂತ ಕರೆದಾರ. ಗರಗದ ಮಡಿವಾಳ ಶಿವಯೋಗಿ ಅಂತ ಆಗಿ ಹೋದ ಪುಣ್ಯಾತ್ಮರೇ. ನವಲಗುಂದ ನಾಗಲಿಂಗಪ್ಪ, ಗರಗದ ಮಡಿವಾಳ ಶಿವಯೋಗಿ, ಸಂತ ಶಿಶುನಾಳ ಶರೀಫ, ಗುರು ಗೋವಿಂದ ಭಟ್ಟ, ಜಗದ್ಗುರು ಸಿದ್ಧಾರೂಢರು, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು, ಹೌದು, ಯಾರು ಗಾಳೇಶ್ವರರು ಹಾಗೂ ಅಪ್ಪಯ್ಯಪ್ಪನಂಥವರು ಒಂದು ಮಹಾತ್ಮರು ಸಟ್ಟಿತ್ತದು ಗದಗಿನ ಶಿವಾನಂದರು. ಅದು ಒಂದೇ ಸಮಕಾಲೀನ ವ್ಯಕ್ತಿತ್ವವುಳ್ಳಂಥ ಮಹಾತ್ಮರವರೆಲ್ಲರೂ. ಇವರು ಎಲ್ಲರಿಗೂ ಹಿರಿಯರು ಯಾರಂದ್ರೆ ಗರಗದ ಮಡಿವಾಳ ಶಿವಯೋಗಿ. ನೀವು ಧಾರವಾಡಕ್ಕೆ ಹೋಗಾಕ ಹತ್ತದ ಗರಗದ ಮಡಿವಾಳ ತತ್ವಜ್ಞಾನಿಗಳವರು. ವಿರಕ್ತ ಪರಂಪರೆ ಒಳಗಿದ್ರು ತತ್ವಜ್ಞಾನಿಗಳು, ಕಿತ್ತೂರ ರಾಜ ಮನೆತನದ ಗುರುಗಳು ಅವರು. ಅಂಥವ್ರು ತತ್ವಜ್ಞಾನಿಗಳು. ವಯಸ್ಸಾದಾಗ ವಯಸ್ಸಾದಂಗೆ ವಯಸ್ಸಾದಂಗೆ ಅವ್ರು ಹೆಂಗಂದ್ರೆ ಹಣ್ಣಾಗಿಬಿಟ್ಟಿತ್ತು ಅವರ ತತ್ವಜ್ಞಾನ. ಮೈ ಮ್ಯಾಲ ಬಟ್ಟಿಲ್ಲದ ತಿರುಗಾಡಕೈತ್ರು, ಬಟ್ಟಿಲ್ಲದ ವೈರಾಗ್ಯದ ಚಕ್ರವರ್ತಿಗಳಾದರು ಗರಗದ ಮಡಿವಾಳ ಶಿವಯೋಗಿಗಳು. ಅಂಥ ಪುಣ್ಯಾತ್ಮರು ಒಂದು ದಿವಸ ಮಠದೊಳಗೆ, ಗರಗದೊಳಗೆ ಮಠದೊಳಗೆ ಕುಂತಾರೆ. ಗರಗದ ಮಠದೊಳಗೆ ಕುಂತ ಸಮಯದೊಳಗೆ ಗಂಟೆಪ್ಪ ಅಂತ ಪ್ರೀತಿಯ ಶಿಷ್ಯ ಅವ್ರಿಗೆ, ಗಂಟೆಪ್ಪ ಅಂತ ಹೇಳಿ ಬಹಳ ಅದ್ಭುತವಾಗಿರುವಂಥ ಶಿಷ್ಯ ಅವ. ಕರೆದರಂತ, ಏ ಗಂಟ್ಯ ಬಾಯ್ ಬಾರ್ಲೇ ಮಗನ ಅಂದ ಕೂಡಲೇ, ಯಾಕ್ರಪ್ಪ ಅಂತ ಕೇಳಿದ್ರೆ, ಏನಿಲ್ಲಪ್ಪ, ನಾ ಒಟ್ಟ ಬಟ್ಟಿನ ಉಟ್ಕೊಂಡಿಲ್ಲ, ದಿಗಂಬರಿ ಆಗ್ಯದೇನೆ, ಬತ್ತಲೆ ಆಗ್ಯದೇನಲ್ಲ, ಇವತ್ತು ಬಟ್ಟಿ ಉಟ್ಕೋಬೇಕಾಗೈತಿ, ಅದಕ್ಕೆ ಚಲೋ ಪೈಕಿ ಒಂದು ಬಟ್ಟಿ ತಂದು ಕೊಡಪ್ಪ ಅಂದ ಕೂಡಲೇ ಅವ ಅಂದ, ಯಪ್ಪ ರಾಜ ಮಹಾರಾಜರನ ಪಿತಾಂಬರ ತಂದ್ರ ನೀವು ಉಟ್ಕೊಂಡಿಲ್ಲ, ಇವತ್ತು ಯಾಕೆ ಉಟ್ಕೊಳ್ಳಂಗ ಆತ್ ನಿನಗ ಅಂತ ಕೇಳಿದಂತ ಶಿಷ್ಯ. ರಾಜ ಮಹಾರಾಜ ಪಿತಾಂಬರ ತಂದು ಕೊಟ್ರೆ ಉಟ್ಕೊಂಡಿಲ್ಲ, ಇವತ್ತು ಯಾಕೆ ನಿನಗೆ ಬಟ್ಟಿ ಉಟ್ಕೊಳ್ಳಂಗ ಆತು ಅಂತ ಹೇಳಿದಾಗ, ಏ ಅಪ್ಪ ಗಂಟೆ ಹಂಗ ಅನ್ಬೇಡಿ ಮಗನ, ಯಾಕಂದ್ರ ಇವತ್ತು ನನ್ನ ಮಠಕ್ಕೆ ಒಬ್ಬ ಮನುಷ್ಯ ಬರಕತ್ತೇನ, ಮನುಷ್ಯನ ಮುಂದೆ ದಿಗಂಬರ ಇರಬಾರ್ದು. ದನಗಳ ಮುಂದೆ ಬತ್ತಲೆ ಇದ್ದರೆ ಏನಾಗುದಿಲ್ಲ ಅಲ್ರಿ, ಮನುಷ್ಯನ ಮುಂದೆ ಇರಬಾರ್ದು, ನಾಚಿಕೆ ಬರ್ತೈತಿ. ನನ್ನ ಮಠಕ್ಕೆ ಒಬ್ಬ ಮನುಷ್ಯ ಬರಾಕತ್ತೇನ, ಅದಕ್ಕೆ ನಾ ದಿಗಂಬರ ಇರಬಾರ್ದಪ್ಪ, ಒಂದು ಬಟ್ಟಿ ಕೊಡು ಲೊಗುಟ, ಮನುಷ್ಯ ಬರಾಕತ್ತೇನ ಅಂದು ಕೂಡಲೇ ಊರೆಲ್ಲ ಸುದ್ದಿ ಆತಿದು. ಅಂದ್ರೆ ನಾ ಸ್ವಾಮಿ ಮಂದಿ ಅಂದರು, ಸ್ವಾಮಿದೇನು ತೆಲಿಗಿಲಿ ಕೆಟ್ಟೈತೆ ಏನಂದ್ರೆ ಅವರು, ನಾವು ಊರಾಗ ಸಾವುಕಾರನ ದಿವಸ ಮಠಕ್ಕೆ ಹೋಗ ನಾವು ಮನುಷ್ಯರಲ್ಲ, ಊದಿನ ಕಡ್ಡಿ ತೊಗೊಂಡು ಹೋಗ್ತೀವು, ಧೂಪ ತೊಗೊಂಡು ಹೋಗ್ತೀವು, ನೈವೇದ್ಯ ತೊಗೊಂಡು ಹೋಗ್ತೀವು, ದಕ್ಷಿಣ ತೊಗೊಂಡು ಹೋಗ್ತೀವು, ಇಟ್ಟೆಲ್ಲ ತೊಗೊಂಡು ಸಾವಿರಾರು ಜನ ನೂರಾರು ಜನ ನೀವು ದಿವಸ ಮಠಕ್ಕೆ ಹೋಗ್ತೀವು, ನಾವು ಮನುಷ್ಯರಂಗೆ ಕಾಣಿಸ್ಲಿಲ್ಲ ರೀ ಸ್ವಾಮಿ ಕಣ್ಣಾಗ ಅಂದ್ರೆ ಅವರು. ಇವತ್ತು ಮನುಷ್ಯ ಬರ್ತಾನಂತ, ಇವತ್ತು ಮನುಷ್ಯ ಬಂದ್ರೆ ಅವು ಮನುಷ್ಯನ ಮುಂದೆ ದಿಗಂಬರಿ ಆಗಿರಬಾರ್ದಂತ. ದನಗಳ ಮುಂದೆ ದಿಗಂಬರಿ ಇದ್ರೆ ನಾಚಿಕೆ ಬರುದಿಲ್ಲಲ್ಲ, ಅದಕ್ಕೆ ಮನುಷ್ಯನ ಮುಂದೆ ಮನುಷ್ಯ ದಿಗಂಬರಿ ಆದ್ರೆ ನಾಚಿಕೆ ಬರ್ತೈತಿ. ಇವತ್ತು ಅವ ಅರಿವಿ ಉಟ್ಕೋತಾನಂತ, ಮನುಷ್ಯ ಬರವಂತ, ಆ ಮನುಷ್ಯರೇ ಎಂಥ ಇದ್ದಿರ್ಬೇಕು ನೋಡಾಕಂತೇಳಿ ಊರು ಜನನ ಕೂಡಿದ್ರಲ್ಲಿ. ಇಂಥದ್ದೇನಾರು ಇದ್ರೆ ಕೂಡ್ತೀರಿ ನೀವು. ಮನೆ ಸುದ್ದಿ ಆಯ್ತು, ಯಾರೋ ಮನುಷ್ಯ ಬರಂತಾರ, ಗರಗದ ಮಡಿವಾಳಪ್ಪ ಇವತ್ತು ಬಟ್ಟಿ ಉಟ್ಕೊಳ್ತಾನಂತ. ಆ ಮನುಷ್ಯ ಅಂದ್ರೆ ನಾವು ಕಣ್ಣಿ ಕಾಣಿಲ್ಲ, ಸಾವುಕಾರ ಅದೀವು, ಎಲ್ಲ ಅದೀವು, ಏನೇನೋ ಅದೀವಪ್ಪ, ಅಧಿಕಾರಿಗಳು ಅದೀವು, ಎಲ್ಲ ಕರೆ ನಾವು ಮನುಷ್ಯರ ಗತೆ ಕಂಡಿಲ್ಲತ್ತ. ಇವು ಯಾವತ್ತು ಮನುಷ್ಯ ಬರ್ತಾನೋ ನೋಡೋಣ ನಡ್ರಿ ಅಂತ ಹೆಣ್ಣು ಗಂಡು ಎಲ್ಲ ಊರು ಜನ ಬಂದ್ರೆ ಇವತ್ತೇನೋ ಮಠಕ್ಕೆ ಮನುಷ್ಯ ಬರ್ತಾನಂತ. ಆ ಸ್ವಾಮಿ ನಮಗೆ ಮನುಷ್ಯರ ಅನ್ನವಲ್ಲಿಗೇನೋ ಅವ ಯಾವ ಮನುಷ್ಯ ಬರ್ತಾನೋ ನೋಡಾಕ ಹೋಗೋಣ ಅಂತ ಹೇಳಿ ಮೂರು ಜನನ ಕೂಡಿದ್ರು. ಗಂಟ್ಯಾಪ ಪಿತಾಂಬರ ತಂದು ಕೊಟ್ಟ ಅರ್ಬಿ ಉಟ್ಕೊಂಡ ಗರಗದ ಮಡಿವಾಳಪ್ಪ ಕುರ್ಚಿ ಮ್ಯಾಲ ಕುಂತು ಬಿಟ್ಟ. ಬಂದ್ರಿ, ಯಾರು ಬರ್ತಾರ ಯಾರು ಬರ್ತಾರ? ಮನುಷ್ಯ ಅಂದ್ರೆ ಯಾರಿಗಣಬೇಕು? ಮನುಷ್ಯರಂದ್ರೆ ನಮಗೇನು ಸಾಮಾನ್ಯ ಆಗಿದೆ, ಅರ್ಥ ಎಂಥದ್ದಿರ್ಬೇಕ್ರಿ. ಬರ್ತಾರ ಯಾರು ಬರ್ತಾರಂತ ನೋಡ್ಕೊಂತ ಹಿಂಗೆಲ್ಲ ನಿಂತು ಬಿಟ್ಟಾರ. ಬಂದ ಯಾರು ಅಂತ ಕೇಳಿದ್ರೆ ಹುಬ್ಬಳ್ಳಿಯ ಜಗದ್ಗುರು ಸಿದ್ಧಾರೂಢಪ್ಪ ಅವನ ಮಠಕ್ಕೆ ಬಂದಾಗ ನಿಜವಾದ ಮನುಷ್ಯ ಯಾರು ಅಂದ್ರೆ ಈ ರೂಢಿಯನ್ನು ತೊರೆದು ಆರೂಢನಾಗಿರುವಂಥ ಸಿದ್ಧಾರೂಢ ನಿಜವಾದ ಮನುಷ್ಯ ಅಂತಾರಂದ್ರೆ ನಾವಿನ್ಯಾಗಿಳದು ತಪ್ಪು ನಿದ್ದಿರ್ಬೇಕ್ರಿ. ನಾವಿನ್ಯಾಗಿಳ ಎಂಥವ್ರಿಗೆ ಮನುಷ್ಯರಂದ್ರಿ? ಸಿದ್ಧಾರೂಢಪ್ಪನಂತ ಮಹಾತ್ಮರಿಗೆ ಮನುಷ್ಯ ಅಂತಾರಂದ್ರೆ ನಮಗೆ ಏನಂತಿರ್ಬೇಕು? ಅದಕ್ಕಾಗಿ ನಾವು ಮನುಷ್ಯರಾಗಬೇಕಾಗಿತ್ತು ಅಂತ ಕೇಳಿದ್ರೆ ಈಗೇನು ನೀವು ಮಾಡಾಕತ್ತೀರಲ್ಲ ಸುಟ್ಟಟ್ಟಿ ಗ್ರಾಮದ ಭಕ್ತರು, ಇದನ್ನು ಮಾಡ್ರಿ, ನಾವು ಮನುಷ್ಯರಾಗಾಕ ತಯಾರದ. ಇಲ್ಲದರ ಪಶುಬಿ ಸಮಾನ, ಪಶುಬಿ ಸಮಾನ, ಪಶುಬಿ ಸಮಾನ.